ಬಲ್ಲದ ಮಲ್ಲ ವಿಭಾಗದ ಚಾಂಪಿಯನ್ ನಂದಳಿಕೆ ಶ್ರೀಕಾಂತ್ ಭಟ್ರಿನ ಗೌರವಪೂರ್ವಕವಾದ ಟೀಮ್ ನಂದಳಿಕೆನ ವೇದಿಕೆಗೆ ಆಹ್ವಾನ ಮಲ್ತೊಂದುಲ್ಲ. ಕೊಂಬುದಕುಲು.
ನಂದಳಿಕೆ ಭಟ್ರು ಶ್ರೀಕಾಂತ್ ಭಟ್ರು ಪನ್ಪುನವು ಹೆಚ್ಚಿನ ಕಂಬಳದ ಕ್ಲೇ ಗೊತ್ತಿದ್ದಾರೆ ಪನ್ಪುಣ್ಣೆ ಇಂಕುಲು ನಂದಳಿಕೆದ ಭಟ್ರು ಎಂದು. ಇನಿ ಹೋಟೆಲ್ ಉದ್ಯಮ ಅದ ಒಟ್ಟುಗು ಒಂಜಿ ನೂದು ಪೆತ್ತಲ್ನ ಡೈರಿ ಮಲ್ತೊಂದು ಐತ ಐತಪ್ಪ ಒಂಜಿ ಐನ್ ಎರ್ಮೆಲೆನ ಸಾಂಕೊಂದು ಆ ಎರ್ಮೆಲೆ ಆಯ್ನ ನಾಲ್ ಒಂಜಿ ನಾಲ್ ಕಂಜಿಲೇನ ಗಿಡದು ಕಂಬಳದ ರುಚಿ ಪತ್ತನಾರು ಶ್ರೀಕಾಂತ್ ಭಟ್ರು. ಐತ ಒಟ್ಟುಗು ಯಾನ ಬೂಕುಡು ಓದ್ ತುಯೆ ಪುಳಿ ತಿನ್ಪುನಾರು ಏತಿ ಎರುಗಟ್ಟು ಇರಂದು ಏರ ಒಂಜಿ ಪಾತೆರ ಕೇಂದೇರಿಗೆ ಆ ಚಾಲೆಂಜಿಲ ಅರಡೈಪು ಅಂಚಾದು ಇನಿ ಶ್ರೀಕಾಂತ್ ಭಟ್ರನ ಪುದರ್ ಬಲ್ಲದ ಮಲ್ಲೋ ಭಾಗೋಡು ಮಲ್ಲ ಪುದರ್. ಆರ್ನ ಅಜ್ಜೆರ್ನ ಅಮ್ಮೆ ಪಿಜ್ಜೆ ಕಂಬಳದ ಎರು ಸಾಂಕೊಂದಿತ್ತೇರಿಗೆ ಅಂಚಾದ ನೆತ್ತೆರಡೆ ಕಂಬಳದ ನಂಟು ಬತ್ತುದಿಪ್ಪು ಒಂದು ಬಂದ್ಪುಣಲ ನಮ್ ಕೊಂಜಿ ನಂಬಿಕೆ. ಎರುಕಟ್ಟಿನ ಪದ್ನೆನ್ಮ ವರ್ಷೋಡು ರಡ್ಡು ಸರ್ತಿ ಜೂನಿಯರ್ ಮೂಜಿ ಸರ್ತಿ ಸೀನಿಯರ್ ವಿಭಾಗೋಡು ಚಾಂಪಿಯನ್ ಪಟ್ಟ ಪಡೆದನಾರು ನಂದಳಿಕೆದ ಭಟ್ರು. ಚಾಂಪಿಯನ್ ಕುಟ್ಟಿ ಪಾಂಡು ಅತ್ತೂರು ಮೋಡೆ ಮೇರೆಗೆ ಮಸ್ತ್ ಪುದರ್ ಕನತ್ತು ಕೊರ್ದಿತ್ತಂಡ ಇವಡು Venur Moodukodi ಮೋಡೆಲ ಐಟಪ್ಪ ಸೇರೊಂದು ಬಾರಿ ಮಲ್ಲ ಪುದರ್ ಮಲ್ತ್ ಕೊರ್ನೈ. ಈ ವರ್ಷಡು ನಂದಳಿಕೆ ಶ್ರೀಕಾಂತ್ ಭಟ್ರನ ಪುದರ್ಡು ಒರ್ಂಬ ಪ್ರಥಮ ಎನ್ಮ ದ್ವಿತೀಯ, Venur Moodukodi ಗಣೇಶ್ ನಾರಾಯಣ್ ಪಂಡಿತರ್ನ ಪುದರ್ಡು ಮೂಜಿ ಪ್ರಥಮ ಅಂಚ ಒಟ್ಟು ಪದಿನಾಡು ಪ್ರಥಮ ಎನ್ಮ ದ್ವಿತೀಯ ಸ್ಥಾನ ಪಡೆಯಿನ ಇನಿದ ಚಾಂಪಿಯನ್ ಏರುತ್ತ ದನಿ ನಂದಳಿಕೆ ಶ್ರೀಕಾಂತ್ ಭಟ್ರು. ಮೆರಡಪ್ಪ ಏರು ಗಿಡತ್ತ ನಕಲು ಇನಿ ಕರ್ನಾಟಕ ಕ್ರೀಡಾ ಪ್ರಶಸ್ತಿ ಪಡೆಯಿನ ಮಾತ ಏರು ಗಿಡವನ ಕುಲ್ಲ ಮೆರ್ನ ಏರು ಗಿಡದೇರು ಇನ್ನೊಂಜಿ ಹೆಗ್ಗಳಿಕೆ ನಕ್ರೆ ಜಯಕರ ಮಡಿವಾಳ್ರಿಪ್ಪು, ಎಡ್ತೂರು ಆನಂದರಿಪ್ಪು, ಮಾರ್ನಾಡು ರಾಜೇಶರು, ಅಳದಂಗಡಿ ಸತೀಶರು, ಅಳದಂಗಡಿ ರವಿಯಣ್ಣೆ, ಅಶ್ವತ್ಪುರ ಶ್ರೀನಿವಾಸ್ ಗೌಡ್ರು, ಹಕ್ಕೇರಿ ಸುರೇಶ್ ಶೆಟ್ರು, ಪಣಪೀಲ ಪ್ರವೀಣ್ ಕೋಟ್ರು ಕೋಟ್ಯಾನ್ರು ಮುಗುಲು ಆರ್ನ ಈತ್ ಜನಲ ಏರುಗಿಡದು ಮೇರ್ನ ಮೋಕೆಯನ್ನು ಪಡವೊಂದಿತ್ತು ನೊಟ್ಟುಗು. ಈ ವರ್ಷದ ಚಾಂಪಿಯನ್ ಆಯ್ನ ವರ್ಷೋಡು ಬಂಬ್ರಾಣ ಬೈಲು ಒಂದಿತ್ ಶೆಟ್ರು ಬೊಕ್ಕ ಕಾವೂರ್ ತೋಟ ಸುದರ್ಶನ್ ಮೊಕಲು ಎರುಗಿಡದ ಆರು ಚಾಂಪಿಯನ್ ಪಟ್ಟ ಪಡೆವನಲ್ಪ ಸಹಕಾರ ಮಲ್ತನಕಲು.
ಐತಪ್ಪ ಇನಿ ನಂದಳಿಕೆ ಶ್ರೀಕಾಂತ್ ಭಟ್ರೆ ಹಿಡ್ದಲ ಆರ್ನ ಧರ್ಮ ಪತ್ನಿ ಆಯ್ನ ರಚನಾ ಎಸ್ ಭಟ್ ಬೇರೆನು ನಮ್ಮ ಪುಗಾರೋಡು ಭಟ್ರು ಈತ ಎರುಕಟ್ಟದ ಈತ ಪುದೆರೆ ಪಡೆ ಓಡಾಂಡ ರಚನಾ ಎಸ್ ಭಟ್ ಶ್ರೀಯುತ ಶ್ರೀಕಾಂತ್ ಭಟ್ರು ನನ ಆತು ವರ್ಷ ಕಂಬಳಡು ಪುದರ್ ದೆತ್ತನಡು ಅರು ನಂಬುದಿನ ದೈವ ದೇವರು ಆಯುರಾರೋಗ್ಯ ಸುಖ ಸಂಪತ್ತು ಕೊರಡು ಪನ್ಪಿನ ಹಾರೈಕೆ Namma kudla ಬೊಕ್ಕ ಸಂತ ಅಲೋಷಸ್ ಕಾಲೇಜ್ ಸಹಯೋಗ ನಡಪನ ಈ ಸರಣಿ ಶ್ರೇಷ್ಠ ಪ್ರಶಸ್ತಿ ಸಮಾರಂಭದ ಕಲ ಮಾತೆರ್ನಲ್ಲ ಹಾರೈಕೆ.